ನಮಸ್ಕಾರ. Rayara magalu ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲರೂ. ಹಾಗೆ ಇದು ನಾನು ಬರೆದಿರೋ ನೋಟು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫೆಬ್ರವರಿ ಮಂತಲ್ಲಿ ಬರೆದಿರೋದು. updated ಬುಕ್ ಇದು, sixth standard Kannada book. ಇದರಲ್ಲಿ ಸಮಾನಾರ್ಥಕ ಪದಗಳೆಲ್ಲ ಬರ್ತಾ ಹೋಗ್ತೀನಿ. ಇದರಲ್ಲಿ ನನ್ನ ನಾನು ಬರ್ದಿರೋ ಹ್ಯಾಂಡ್ ರೈಟ್ಗಿಂತ ನಾನು ಹೇಳೋ ಸಮಾನಾರ್ಥಕ ಪದಗಳ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಖಂಡಿತ ನೆನಪುಳಿಯುತ್ತೆ. ನಿಮಗೆ ಎಕ್ಸಾಮ್ಗೆ ಹಂಡ್ರೆಡ್ ಪರ್ಸೆಂಟ್ ಯೂಸ್ ಆಗುತ್ತೆ. ವ್ಯಾಜ್ಯ ಅಂದರೆ ಜಗಳ ಅಥವಾ ಕಲಹ. ಚೆಲ್ಲಾಪಿಲ್ಲಿ, ಅಸ್ತವ್ಯಸ್ತ, ಚೆದರು. ಆಕಾರ, ಮೂಲ ಆಧಾರ. ದೌರ್ಬಲ್ಯ, ಬಲಹೀನತೆ, ಚಾಪಲ್ಯ. ಭಂಗ, ಸೋಲು, ವೈಫಲ್ಯ. ಸದೃಶ, ಹೋಲುವ, ಸಾಟಿಯಾದ. ಸಂಯಮ, ಹತೋಟಿ, ನಿಯಂತ್ರಣ. ಭಂಡಾರ, ಬೊಕ್ಕಸ, ಖಜಾನೆ. ಜೋಪಾನ, ರಕ್ಷಣೆ, ಜತನ ಅಂತಲೂ ಹೇಳ್ತಾರೆ. ನೀಟಾಗಿ, ಅಂದವಾಗಿ, ಸೊಗಸಾಗಿ. ಹೊಡ್ಡಲಗ, ಹೊಡ್ಡಲಗ ಅಂದರೆ ರಾಜಸಭೆ, ದರ್ಬಾರು. ಚುಂಬನ ಅಂದರೆ ಮುತ್ತು. ಉದ್ಗರಿಸು, ಉದ್ಗರಿಸು, ಹೇಳು, ಹೊರಗೆಡಹು ಅಂತ ಅರ್ಥ. ಪರಿಸಮಾಪ್ತಿ, ಮುಕ್ತಾಯ, ಕೊನೆ. ಶೋಕ ಅಂದರೆ ಅಳಲು, ದುಃಖ. ಅಂತಃಪುರ, ರಾಣಿವಾಸ. ಗದ್ಗದ ಕಂಠ, ನಿಂತು ಬರುವ ಅಸ್ಪಷ್ಟವಾದ ಮಾತು, ಬಿಗಿದ ಕಂಠ. ನಿಟ್ಟುಸಿರು, ನಿಡಿದಾದ ಶ್ವಾಸ ಅಥವಾ ದೀರ್ಘವಾಗಿ ಬಿಡುವ ಉಸಿರು. ಬಡಪಾಯಿ, ಅಶಕ್ತ, ದುರ್ಬಲ ಅಥವಾ ದರಿದ್ರ ಅಂತಲೂ ಹೇಳ್ತಾರೆ. ಮಾರ್ನುಡಿ, ಪ್ರತಿಯಾಗಿ ಮಾತಾಡು. ಪತ್ತೆ ಅಂದರೆ ಗುರುತು, ವಿಳಾಸ. ಪಕ್ಕೆಲುಬು, ಹಿಂಬದಿಯ ಎಲುಬುಗಳು. ಪಾಂಡಿತ್ಯ, ವಿದ್ವತ್ತು. ಸಂಕೋಚ, ಕುಗ್ಗುವುದು, ಮುದುಡುವುದು. ಇಂಗಿತ, ಆಶಯ, ಇಂಗಿತ, ಆಶಯ. ವಿಧೇಯತೆ ಅಂದರೆ ನಮ್ರತೆ, ಅನುಸರಿಸುವ ಗುಣ. ಜನಮಾನಸ, ಜನರ ಮನಸ್ಸು. ನಾಡೋಜ, ನಾಡಿಗೆ ಗುರು ಅಂತ. ಸಜ್ಜನಿಕೆ, ಮೇರು, ಒಳ್ಳೆಯ ನಡವಳಿಕೆ. ವಿಕಾಸ, ಹರಡಿಕೊಳ್ಳು. ವ್ಯಕ್ತಿತ್ವ, ಎತ್ತರದ ವ್ಯಕ್ತಿತ್ವ ಅಂತ. ಹಿಗ್ಗಿಸು ಅಂದರೆ ಹಿರಿದಾಗಿಸು.
ಹೆಗಲೆಣೆ ನೆರವು ನೀಡು. ಮನೋಜ್ಞ ಮನಮೆಚ್ಚುವ. ಸಂಪನ್ನತೆ ಸಮೃದ್ಧತೆ ಸಿರಿವಂತಿಕೆ. ಪ್ರತೀಕ ಸಂಕೇತ. ಕೊಳ ಸರೋವರ. ವರಹ ಚಿನ್ನ, ಚಿನ್ನದ ನಾಣ್ಯ. ಚಿನ್ನ ಅಂತಲೂ ಕರೀತಾರೆ, ಚಿನ್ನದ ನಾಣ್ಯ ಎರಡು ಒಂದೇ. ಕ್ಷಾಮ ಬರಗಾಲ. ಪೀತಾಂಬರ ರೇಷ್ಮೆ ಬಟ್ಟೆ. ನೇಯುವುದು ತಯಾರಿಸುವುದು. ಐಹಿಕ ಅಂದರೆ ಪ್ರಾಪಂಚಿಕ. ಆವಾರ ಆವರಣ. ಉತ್ಪತ್ತಿ ಸಾರಿ ಉತ್ತತ್ತಿ. ಒಣಖರ್ಜೂರ. ಜಮಾಯಿಸು ಜಮಾಯಿಸು ಅಂದರೆ ಸೇರು ಅಂತ. ಅರಿವೆ ಅಂದರೆ ಬಟ್ಟೆ, ವಸ್ತ್ರ. ಬಟ್ಟೆ ಅಂದರೆ ದಾರಿ ಅಂತಲೂ ಕರೀತಾರೆ, ಬಟ್ಟೆ ಅಂದರೆ ದಾರಿ ಅಂತಲೂ ಹೇಳ್ತಾರೆ. ಅರಿವೆ ಅಂದರೆ ಬಟ್ಟೆ, ಇಲ್ಲಿ ವಸ್ತ್ರ ಆಗುತ್ತೆ. ಬಟ್ಟೆ ಅಂದರೆ ದಾರಿ ಇನ್ನೊಂದು ಅರ್ಥ ಅದು ಕೊಡುತ್ತೆ. ಇದು ಎಕ್ಸ್ಟ್ರಾ ಇದೆ. ಸಂದೇಶ, ಸುದ್ದಿ, ನಿರೂಪ. ಇದು ಪತಾಕೆ ಅಂದರೆ ಬಾವುಟ ಅಂತ. ಚೂಟಿ, ಚುರುಕು, ಲವಲವಿಕೆ. ವಿಶೇಷ, ಪ್ರತ್ಯೇಕ, ವಿಶಿಷ್ಟ. ಗಗನಚುಂಬಿ ಅಂದರೆ ಆಕಾಶವನ್ನು ಮುಟ್ಟುವಂತಹ ಮುಟ್ಟುವಂತಹದ್ದು. ಇಕ್ಕಟ್ಟು, ಸಂದಿಗ್ಧ ಸಂದಿಗ್ಧ ಅಥವಾ ಕಿರಿದಾದ. ಶಿಖರ ಅಂದರೆ ಮರ, ಬೆಟ್ಟಗಳ ತುದಿ, ಗೋಪುರ. ಚಾರಣ ಬೆಟ್ಟಗಳ ಕ ಬೆಟ್ಟ ಗುಡ್ಡಗಳ ಕಡೆಗೆ. ಚಾರಣ ಅಂದರೆ ಬೆಟ್ಟ ಗುಡ್ಡಗಳ ಕಡೆಗೆ. ಚಾರಣ ಅಂದರೆ ಬೆಟ್ಟ ಗುಡ್ಡಗಳ ಕಡೆಗೆ ಸಾಹಸದ ನಡಿಗೆ. ಆಕಾಶವಾಣಿ, ರೇಡಿಯೋ, ಬಾನುಲಿ. ಆಕಾಶದಲ್ಲಿ ಕೇಳುವ ಧ್ವನಿ ಅಂತಲೂ ಕರೀತಾರೆ, ರೇಡಿಯೋ ಬಾನುಲಿ ಅಂತಲೂ ಕರೀತಾರೆ. ಪ್ರಸ್ತುತಪಡಿಸು, ಸಾದರಪಡಿಸು. ಅಸಹನೀಯ, ಸಹಿಸಲು ಸಾಧ್ಯವಿಲ್ಲ. ಅಗ್ರಗಣ್ಯ, ಮೊದಲು ಮತ್ತು ಶ್ರೇಷ್ಠವಾದ. ಅಗ್ರಗಣ್ಯ ಅಂದರೆ ಮೊದಲು, ಸರ್ವಶ್ರೇಷ್ಠ ಅಂತ ಕರೀತಾರೆ. ಅಗ್ರಜ ಅಂದರೆ ಅಣ್ಣ ಅಂತ ಅರ್ಥ, ಹಿರಿಯ ಅಂತ ಬರುತ್ತೆ. ಅಗ್ರಗಣ್ಯ ಅಂದರೆ ಮೊದಲು, ಸರ್ವಶ್ರೇಷ್ಠ ಅಂತಲೂ ಬರುತ್ತೆ. ಕಾರ್ಯಪ್ರವೃತ್ತ, ಕೆಲಸ ಮಾಡಲು ಮೊದಲಾಗು. ನೆಲೆ ಕಲ್ಪಿಸು, ವೇದಿಕೆ ಒಂದು ವೇದಿಕೆ ಒದಗಿಸು, ಅವಕಾಶ ಮಾಡಿಕೊಡು. ಆಯೋಜಿಸು, ವ್ಯವಸ್ಥೆಗೊಳಿಸು. ದೀಪಸ್ತಂಭ, ಸಮುದ್ರ ದಂಡೆಯಲ್ಲಿ ಕಟ್ಟಿದ ದೀಪದ ಗೋಪುರ. ಇದು ಹಡಗುಗಳಿಗೆ ಸೂಚನೆ ಕೊಡಲು ಸಹಕಾರಿಯಾಗುತ್ತದೆ.
ವ್ಯಾಪ್ತಿ, ವಿಸ್ತಾರ, ಮಿತಿ. ಅಖಂಡ, ಅವಿಚ್ಛಿನ್ನ, ಪೂರ್ಣ. ಸಜಾ ಅಂದರೆ ಶಿಕ್ಷೆ. ಮಹಿಮೆ, ಹಿರಿಮೆ, ಮಹತ್ವ. ರವಿ ಅಂದರೆ ಭಾನು, ನೇಸರು, ಸೂರ್ಯ. ಭಾನು ಅಂತಂದರೆ ಇನ್ನೊಂದರ್ಥ ಗೆಳೆಯ ಅಂತಲೂ ಬರುತ್ತೆ, ಸೂರ್ಯ ಅಂತಲೂ ಬರುತ್ತೆ. ಹಳಿ ಅಂದರೆ ದೂಷಿಸು, ನಿಂದಿಸು. ಅನಿವಾರ್ಯ ಅಂದರೆ ಅಗತ್ ಅತ್ಯಗ ಅತ್ಯಗತ್ಯ. ಅನಿವಾರ್ಯ ಅಂದರೆ ಅತ್ಯಗತ್ಯ. ಮಿಡಿ, ಹೀಚು, ಕಸುಗಾಯಿ. ಊಡು, ಉಣಿಸು, ತಿನ್ನಿಸು. ಬೀರು ಬಿರು, ರಭಸ, ಬಿರುಸು. ಧನ್ಯತೆ ಸಾರಿ ಧನ್ಯತೆ, ಸಂತೃಪ್ತಿ. ಒಡಲು, ಶರೀರ, ಹೊಟ್ಟೆ. ಮಡಿಲು, ಹುಡಿ. ಧರೆ, ನೆಲ ಅಥವಾ ಭೂಮಿ. ಹಳಿ ಅಂದರೆ ಸಾಯು, ನಾಶ ಹೊಂದು. ಗತಿ ಅಂದರೆ ಸ್ಥಿತಿ, ದಾರಿ. ನೆಡು ಅಂದರೆ ನಾಟು ಅಂತ. ಪೊರವೆ ಅಂದರೆ ಆಸರೆ ನೀಡುವ. ಪೊರವೆ ಮೀನ್ಸ್ ಆಸರೆ ನೀಡುವ. ಭ್ರಮೆ ಅಂದರೆ ಹುಸಿ ನಂಬಿಕೆ, ಹುಸಿ ನಂಬಿಕೆ. ಧಗೆ, ಉರಿ, ಬಿಸಿಲು ಅಂತ. ರೋಮ ಅಂದರೆ ಮೈಯಲ್ಲಿರುವ ಕೂದಲು. ತಾಳಿಕೊಳ್ಳು, ನಿಧಾನಿಸು. ಹಂಬಲ, ಆಸೆ. ಕಾದಲ ಅಂದರೆ ಇನಿಯ, ಪ್ರೀತಿಸುವಾತ. ಚಾವಡಿ ಅಂದರೆ ಜಗಲಿ ಅಂತ. ಹೊಂಚು ಅಂದರೆ ಉಪಾಯ, ರಹಸ್ಯ ಕಾರ್ಯ. ಮೋಜು, ವಿನೋದ, ತಮಾಷೆಯಾಟ. ಸೆಳಕು ಅಂದರೆ ಚುರುಕು, ಚಟುವಟಿಕೆ. ಶೋಭೆ ಅಂದರೆ ಸೊಗ ಸೊಗಸು, ಸೊಬಗು. ಹರಳೆ ಅಂದರೆ ಹತ್ತಿ. ಹುಲು ಅಂದರೆ ಹುಲ್ಲು, ಲಘುವಾದ. ದುಸ್ತರ, ಕಠಿಣ, ಕಷ್ಟ ಸಾಧ್ಯ. ನಭ, ಆಕಾಶ, ಗಗನ, ಅಂಬರ. ನಭ ಅಂದರೆ ಆಕಾಶ, ಗಗನ ಅಂತಲೂ ಅಂತಾರೆ, ಅಂಬರ ಅಂತಲೂ ಕರೀತಾರೆ. ಹೊಳೆ ಅಂದರೆ ನದಿ, ಮಿನುಗು, ಹೊಳೆಯುವ ಅಂತ ಇರುತ್ತೆ, ಮಿನುಗು ಅಂತ. ಕುಣಿ ಅಂದರೆ ಕುಳಿ, ಹೊಂಡ, ನರ್ತಿಸು. ಹರಿ ಅಂದರೆ ಸಮಾನಾರ್ಥ ಸಾರಿ ಹರಿ ಅಂದರೆ ಓಡು, ಪ್ರವಹಿಸು, ಹೋಗು ಅಂತ.
ಎಡವಟ್ಟು ರೂಢಿಗೆ ವಿರೋಧವಾದದ್ದು, ಉಚಿತವಲ್ಲದ್ದು. ತುಣುಕು ಅಂದರೆ ಚೂರು ಅಥವಾ ತುಂಡು. ತಡವೆ ಅಂದರೆ ಭಾರಿ ಸಲ. ಜರೆ ಅಂದರೆ ನಿಂದಿಸು, ಬೈಯು. ಸ್ತುತಿ ಹೊಗಳಿಕೆ. ಚಾಳಿ ನಡವಳಿಕೆ, ವರ್ತನೆ. ಹುಲ್ಲೆ ಜಿಂಕೆ, ಚಿಗರೆ. ಮೊರೆವ ಅಂದರೆ ಗರ್ಜಿಸುವ. ಗುಟರು ಅಂದರೆ ಹುಂಕರಿಸು, ಜೋರಾಗಿ ಧ್ವನಿ ಮಾಡೋದು. ಗುಟರು ಅಂದರೆ ಹುಂಕರಿಸು, ಜೋರಾಗಿ ಧ್ವನಿ ಮಾಡು. ಓಲೈಸು ಅಂದರೆ ಮೆಚ್ಚಿಸೋದು. ಕುಪ್ಪಳಿಸು, ಹಾರು ಅಥವಾ ಜಿಗಿ. ನಿರಾಳ ಅಂದರೆ ಶಾಂತಿ, ನೆಮ್ಮದಿ. ಹದನ ಅಂದರೆ ರೀತಿ. ಎನಿತು ಎಷ್ಟು. ಮಿಡಿತ ಬಡಿತ ಅಥವಾ ಸ್ಪಂದನ. ಬೆಸುಗೆ ಹೊಂದಿಕೆ, ಜೋಡಣೆ. ದಾತ ಅಂದರೆ ಒಡೆಯ, ಸ್ವಾಮಿ. ಸಾಧಿತ ಸಾಧಿಸಿದ, ಸಿದ್ಧಿ ಪಡೆದ. ಜನಜನಿತ ಪ್ರಸಿದ್ಧವಾದ. ಪರಕೀಯ ವಿದೇಶಿಯ, ಅನ್ಯ ಅಂತ. ಕೆಚ್ಚೆದೆ ಗಟ್ಟಿಯಾದ ಎದೆ, ಎದೆಗಾರಿಕೆ. ರಣಚಂಡಿ ಯುದ್ಧವೇ ಯುದ್ಧ ದೇವತೆ ದುರ್ಗೆ. ರಣಚಂಡಿ ಅಂದರೆ ಯುದ್ಧ ದೇವತೆ ದುರ್ಗೆ. ಕಲಿ ಅಂದರೆ ವೀರ, ಶೂರ. ದುರ್ಮತಿ ಅಂದರೆ ಕೆಟ್ಟ ಬುದ್ಧಿ, ದುಷ್ಟಶಕ್ತಿ. ಮಮ್ಮಲ ಅಥವಾ ಮರುಗು ಅಂತಂದರೆ ಅತಿಶಯವಾಗಿ ಮರುಗು, ವಿಶೇಷವಾಗಿ ದುಃಖ ಪಡೋದು, ವಿಶೇಷ ದುಃಖ ಪಡೋದು, ಅತಿಶಯವಾಗಿ ಮರುಗೋದು. ಹರಿ ಅಂದರೆ ಶತ್ರು. ಇಲ್ಲಿ ತನಕ ಇದು sixth standard kannada ಸಮಾನಾರ್ಥಕ ಪದಗಳು. ಇದರಲ್ಲಿ ಇಂಪಾರ್ಟೆಂಟು ಕೇಳಿರೋದು ಮತ್ತು ಮುಂದೆ ಕೇಳ್ತಾರೆ ಕೂಡ ತುಂಬ ಇಂಪಾರ್ಟೆಂಟ್ ಅಂತಂದರೆ ವ್ಯಾಜ್ಯ ಅಂತಂದರೆ ಕಲಹ, ಜಗಳ, ಕಲಹ, ಇದು ತುಂಬ ಇಂಪಾರ್ಟೆಂಟ್ ಇದು. ನೆಕ್ಸ್ಟು ಅಂತಃಪುರ ರಾಣಿವಾಸ ಕೇಳಿದರೆ. ಗದ್ಗದ ಕಂಠ ಅಂದರೆ ನಿಂತು ಬರುವ ಅಸ್ಪಷ್ಟ ಮಾತು ಅಥವಾ ಬಿಗಿಯಾದ ಮಾತು, ಇದು ಇಂಪಾರ್ಟೆಂಟು. ಪಾಂಡಿತ್ಯ ವಿದ್ವತ್ತು ಇದು ಕೇಳಿದರೆ ಪಾಂಡಿತ್ಯ ವಿದ್ವತ್ತು. ಇಂಗಿತ ಅಂದರೆ ಆಶಯ. ಕೊಳ ಅಂದರೆ ಸರೋವರ, ಅಂದರೆ ಅವ್ರು ಬೇರೆ ಆಪ್ಷನ್ ಕೊಡ್ಬೋದು, ಅದರಲ್ಲಿ ನಾವು ಸರೋವರ ಅಂತ ಇದ್ದರೆ ಮಾತ್ರ ನಾವು ಟಿಕ್ ಹಾಕಬೇಕು. ನದಿ ಆ ಥರ ಇದ್ದರೆ ಟಿಕ್ ಹಾಕ್ಬಾರ್ದು. ಪ್ರತೀಕ ಅಂದರೆ ಸಂಕೇತ. ವರಹ ಇದು ತುಂಬ ಸಲ ಕೇಳಿದರೆ ಚಿನ್ನದ ನಾಣ್ಯ ಅಥವಾ ಚಿನ್ನ ಅಂತಲೂ ಕೊಡ್ಬೋದು. ಪೀತಾಂಬರ ಅಂದರೆ ರೇಷ್ಮೆ ಬಟ್ಟೆ, ನೆನ್ಪಿಟ್ಕೊಳ್ಳಿ.
ಐಹಿಕ ಅಂದರೆ ಪ್ರಾಪಂಚಿಕ, ಆವಾರ ಅಂದರೆ ಆವರಣ. ಇದು ನಾನು ಇಂಪಾರ್ಟೆಂಟ್ ವರ್ಡ್ಸ್ ಮಾತ್ರ ಹೇಳ್ತಾ ಇರೋದು, ರಿಪೀಟೆಡ್. ಅರಿವೆ ಅಂದರೆ ಬಟ್ಟೆ, ವಸ್ತ್ರ ಅಂತ. ಬಟ್ಟೆ ಅಂದರೆ ದಾರಿ ಅಂತಲೂ ಆಗುತ್ತೆ. ಇದನ್ನು ಕೇಳಿದರೆ ಬಟ್ಟೆ ಅಂದರೆ ದಾರಿ ಅಂತ. ಚಾರಣ ಅಂದರೆ ಬೆಟ್ಟ ಗುಡ್ಡಗಳ ಕಡೆಗೆ ಸಾಹಸದ ನಡಿಗೆ, ಇದು ಇಂಪಾರ್ಟೆಂಟು. ಅಗ್ರಗಣ್ಯ ಅಂದರೆ ಮೊದಲು, ಸರ್ವಶ್ರೇಷ್ಠ. ಅಗ್ರಜ ಅಂತ ಕೇಳಿದರೆ ಅಣ್ಣ ಅಂತಲೂ ಆಗುತ್ತೆ, ಹಿರಿಯ ಅಂತಲೂ ಆಗುತ್ತೆ. ಸಜಾ ಅಂದರೆ ಶಿಕ್ಷೆ, ಇದು ಇಂಪಾರ್ಟೆಂಟ್ ಮೋಸ್ಟ್. ಧರೆ ಕೇಳಿದರೆ ಇವೆಲ್ಲ. ಧರೆ ಅಂದರೆ ನೆಲ, ಭೂಮಿ. ಗತಿ ಅಂದರೆ ಸ್ಥಿತಿ, ನಮಗೆ ಗೊತ್ತಿರೋದು ಸ್ಥಿತಿ ಅಂತ ಗೊತ್ತಾಗುತ್ತೆ, ಬಟ್ ದಾರಿ ಅಂತ ಗೊತ್ತಾಗಲ್ಲ ನಮಗೆ. ಅವರು ಗತಿ ಅಂದರೆ ಸ್ಥಿತಿ ಅಂತ ಕೊಡಲ್ಲ, ದಾರಿ ಅಂತ ಕೊಡ್ತಾರೆ. ಸೊ ಗತಿ ಅಂದರೆ ದಾರಿ, ಇದು ನೆನ್ಪಿಟ್ಕೋಬೇಕು. ಆಮೇಲೆ ಪೊರವೆ, ಪೊರವೆ ಪೊರವ ಅಂತಂದರೆ ಆಸರೆ ನೀಡುವ, ಪೊರವ ಅಂತಂದರೆ ಆಸರೆ ನೀಡುವ, ಇಂಪಾರ್ಟೆಂಟ್ ಇದು ಕೇಳಿದ್ದಾರೆ. ಹುಲ್ಲು ಅಂದರೆ ಹುಲ್ಲು, ಓಕೆ, ಇದು ನಾವು ಕಂಡುಹಿಡಿಬೋದು. ಹುಲ್ಲು ಅಂದರೆ ಹುಲ್ಲು ಅಂತಂದು, ಬಟ್ ಲಘುವಾದ ಅಂತ ಅವ್ರು ಕೊಡ್ತಾರೆ, ಲಘುವಾದ ಅಂತ ಕೊಡ್ತಾರೆ ಕೆ ಪಿ ಎಸ್ ಸಿ ಕಡೆ ಆಗಿರಲಿ, ಕೆ ಇದವರಾಗಿರಲಿ. ನಭ ಅಂದರೆ ಆಕಾಶ, ಗಗನ, ಅಂಬರ ಕೇಳಿದರೆ ಇದನ್ನು. ತಡವೆ ಅಂದರೆ ಭಾರಿ, ಸಲ ಅಂತ. ಹದನ ಅಂದರೆ ರೀತಿ, ಹದನ ಮೀನ್ಸ್ ರೀತಿ. ಧಾತ ಅಂದರೆ ಒಡೆಯ, ಸ್ವಾಮಿ, ಇಂಪಾರ್ಟೆಂಟ್ ಇದು. ಒಡೆಯ ಅಂದರೆ ಧಾತ, ದಾತ ಅಂದರೆ ಒಡೆಯ, ಸ್ವಾಮಿ. ಮಮ್ಮಲ ಅಥವಾ ಮರಗು ಅಂತಲೂ ಕೇಳ್ಬೋದು, ಅತಿಶಯವಾಗಿ ಮರುಗೋದು, ವಿಶೇಷವಾಗಿ ದುಃಖ ಪಡೋದು ಅಂತ. ಹರಿ ಅಂದರೆ ಶತ್ರು, ಇದು ತುಂಬ ಸಲ ಕೇಳಿದ್ದಾರೆ. ಇವೆಲ್ಲ ನೀಟಾಗಿ ಕೇಳ್ಕೊಳ್ರಿ, ಹೆಡ್ಫೋನ್ ಹಾಕ್ಕೊಂಡು ಜಸ್ಟ್ ಕೇಳ್ತಾ ಹೋಗಿ, ಆಟೋಮೆಟಿಕ್ ನಮ್ಗೆ ಸೇವ್ ಆಗ್ತಾ ಹೋಗುತ್ತೆ. ನಾವೇನು ಓದೋದಕ್ಕಿಂತ ನಾವು ಜಾಸ್ತಿ ಕೇಳ್ತೀವಲ್ಲ, ಕೇಳಿದ್ದು ಬೇಗ ನೆನಪಲ್ಲಿರುತ್ತೆ. ಸೊ ಜಸ್ಟ್ ಯಾವಾಗಾದರೂ ಫ್ರೀ ವಾಕ್, ಫ್ರೀ ಟೈಮಲ್ಲಿ ವಾಕ್ ಮಾಡ್ತಾ ಆ ಟೈಮಲ್ಲಿ ಕೇಳ್ತಾ ಹೋಗಿ, ನೆನಪಿರುತ್ತೆ. Okay, thank you so much.